Jagadguru Shri Mouneshwara Vachana ಮಾಲಿಕೆ ಸರಣಿ ಸಂಚಿಕೆ. ಆಟ ತೋಟವ ಮಾಡಿ ನೇಟಿನ ಬೇಲಿಯ ಹೂಡಿ ಆಟವೂ ಒದಗಿತು ಬಸವಣ್ಣನ ಮಾಟ ಮಾನವರಿಗೆ ತಿಳಿಯದು ಬಸವಣ್ಣ. ವಚನದ ಭಾವಾರ್ಥ: ಸೃಷ್ಟಿಕರ್ತನ ತಂತ್ರ ಸಾಮಾನ್ಯರಿಗೆ ತಿಳಿಯದು. ಬದುಕೆಂಬ ತೋಟವನ್ನು ಹಸನು ಮಾಡಿ ಸರಿಯಾದ ಫಸಲು ನೆಟ್ಟು ಅದು ಅನ್ಯರ ಪಾಲಾಗದಂತೆ ಬೇಲಿಯ ಹೂಡಿ ಕಾಯುವನು. ಅಂತಹ ಮಹಾಮಹಿಮನ ಆಟ ಅಥವಾ ಲೀಲೆ ಲೋಕದ ಜನರಿಗೆ ಅರ್ಥವಾಗದು. ಹುಸಿಯೆಂಬ ಬದುಕಿನ ತೋಟಕ್ಕೆ ಸತ್ಯದ ಬೇಲಿಯ ಹಾಕಿ ಅದನ್ನು ಮಾಟವಾಗಿಸಿ ಪ್ರಯೋಜನಕ್ಕೆ ಬರುವಂತೆ ಮಾಡಿದ ಪರಮಾತ್ಮನ ಲೀಲೆಯನ್ನು ಈ ವಚನ ಹೇಳುತ್ತದೆ.